ಶ್ರೀ ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋಸಲ್ಲಿ ನಾನು ಏನು ಹೇಳೋದಕ್ಕೆ ಹೋಗ್ತಿದ್ದೀನಿ ಅಂತ ಅಂದರೆ, ನನಗೊಂದು ಕನಸು ಬಂದಿತ್ತು ಲಾಸ್ಟ್ ಫ್ರೈಡೆ. ಆ ಕನಸು ಬರೋದಕ್ಕೂ ಮುಂಚೆ ನಮ್ಮನೆ ಕೆಲಸದಮ್ಮನ ಜೊತೆ ನಾನು ಸ್ವಲ್ಪ ಮಾತಾಡಿದ್ದೆ. ಏನಂತ ಅಂದರೆ, ಅದು ರಾಯರ ಮುಂದೆನೇ ಕೂತು ಮಾತಾಡಿದ್ವಿ. ನಮ್ಮ ಮನೇಲಿ ಒಂದು ದಿವಾನ್ ಕಾಟಿತ್ತು, ಅದನ್ನು ನಾನು ಯಾರಿಗಾದರೂ ಕೊಡಬೇಕಿತ್ತು, ನನಗೆ ಪ್ಲೇಸ್ ಬೇಕಿತ್ತು ಮತ್ತು ಹಳೇದು ಕೂಡ ಆಗಿತ್ತು, ಯೂಸ್ ಮಾಡ್ತಿರಲಿಲ್ಲ. ಸೊ ನಾನು ಅವ್ರಿಗೆ ಹೇಳಿದೆ, ಪಾತ್ರೆ ಎಲ್ಲ ತೊಳೆದು ಮನೆ ಒಳಗಡೆ ಬಂದಿದ್ದರು, ಕೂತು ಮಾತಾಡ್ತಿದ್ರು ಒಂದು 5 ನಿಮಿಷ. ಆಗ ಯಾರಾದರೂ ಈ ದಿವಾನ್ ಕಾಟ್ ತೊಗೊಳ್ಳೋರಿದ್ದರೆ ನನಗೆ ತಿಳಿಸ್ತೀರಾ ಅಂತ ನಾನು ಕೇಳಿದೆ ಕೆಲಸದಮ್ಮನಿಗೆ. ಆಗ ಅವ್ರು ಹೇಳಿದ್ರು, ಯಾರಿಗೋ ಯಾಕೆ ಕೊಡಬೇಡಿ ಅಕ್ಕ, ನನಗೆ ಕೊಡಿ, ನನ್ನ ಮಗಳು ದೊಡ್ಡವಳಾಗೋ ಟೈಮ್ ಇದೆ, ನೀವು ಕೊಟ್ಟರೆ ಅದನ್ನು ನಾವು ಉಪಯೋಗಿಸ್ಕೊಳ್ತೀವಿ ಅಂತ ಹೇಳಿದ್ರು. ಸರಿ ಅಮ್ಮ ಆಯಿತು, ಅದು ಮತ್ತು ಒಂದು ವಾಷಿಂಗ್ ಮಿಷಿನ್ ಯೂಸ್ ಆಗದೆ ಇರೋದಿದೆ, ಕೊಡ್ತೀನಿ, ಒಂದಷ್ಟು ದುಡ್ಡು ಕೊಟ್ಬಿಡಿ ಎಲ್ಲ ಎರಡರಿಂದ ಸೇರಿಸಿ ಒಂದು 3,000 ರೂಪಾಯಿ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಅಕ್ಕ ಅಷ್ಟೊಂದಿಲ್ಲ ಅಕ್ಕ, ತಿಂಗಳು ತಿಂಗಳು ಕಟ್ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ನೀವು ತಿಂಗಳು ತಿಂಗಳು ಕೊಟ್ಕೊಡೋದು ಬೇಡಮ್ಮ, ಒಟ್ಟಿಗೆ ಕೊಟ್ಬಿಡಿ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಆಯ್ತಕ್ಕ ನಾನು ನೋಡ್ತೀನಿ, ಆದಷ್ಟು ಒಂದು ಸ್ವಲ್ಪ ಕೊಟ್ಬಿಟ್ಟು ಎತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಸರಿ, ನಾನು ಇನ್ನೇನು ಅವ್ರಿಗೆ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರಲ್ಲ ಅಂತ ಹೇಳಿಬಿಟ್ಟು ಅವ್ರು ಹೋದ್ಮೇಲೆ ಊಟ ಎಲ್ಲ ಮುಗಿಸಿ ನಾನು ತುಂಬ ಯಾವಾಗಲೂ ಅಷ್ಟೇ, ಯಾವ ದಿನವೂ ನಾನು ಮಧ್ಯಾಹ್ನದೊತ್ತು ಬೆಡ್ ಮೇಲೆ ಮಲಗಲ್ಲ, ರಾಯರ ಮುಂದೆನೇ ನೆಲದಲ್ಲೇ ನಾನು ಮಲಗೋದು, ಅದು ಪ್ರತಿದಿನ ನನ್ನ ಅಭ್ಯಾಸ ಕೂಡ. ಸೊ ನಾನು ಅವ್ರು ಹೋದ್ಮೇಲೆ ಡೋರ್ ಲಾಕ್ ಮಾಡಿಕೊಂಡು ರಾಯರ ಮುಂದೆ ಊಟ ಎಲ್ಲ ಮುಗಿಸಿ ಮಲಗಿದೆ. ಮಲಗಿದಾಗ ನನಗೊಂದು ಕನಸು ಬರುತ್ತೆ. ಆ ಕನಸೇನೆಂದರೆ, ದಿವಾನ್ ಕಾಟ್ ಮೇಲಿಂದ ಒಬ್ಬರು ಕೂತು ಮುತ್ತೈದೆ ಹೋಗ್ತಿದ್ದಾರೆ. ನಾನು ಅವ್ರನ್ನ ಕೈ ಹಿಡಿದು ಎಳ್ಕೊಳ್ತಾ ಇದ್ದೀನಿ, ಯಾಕೆ ಹೋಗ್ತಿದ್ದೀರಾ, ಯಾಕೆ ಹೋಗ್ತಿದ್ದೀರಾ, ಯಾರು ನೀವು ಮಾತಾಡದೆ ಹೋಗ್ತಿದ್ದೀರಲ್ಲ ಅಂತ. ಆಗ ಅವರು ಡೋರ್ನ ಲಾಕ್ ಮಾಡಿಕೊಂಡು ಹೊಟ್ಟೋಗ್ತಾರೆ. ಕೈನ ಹಿಂಗೆ ಕೈ ಬಿಡಿಸ್ಕೊಂಡು ಮುಂದೆಯಿಂದ ಲಾಕ್ ಕೂಡ ಮಾಡ್ಕೊಂಡು ಹೊಟ್ಟೋಗ್ತಾರೆ ಅವರು. ನನಗೆ ಯಾರು ಬಾಗಿಲು ತೆಗಿಯೋರಿಲ್ಲ, ಇವ್ರು ಯಾರು, ಯಾಕೆ ಲಾಕ್ ಮಾಡ್ಕೊಂಡು ಹೋದರು ಅಂತ ಹೇಳಿಬಿಟ್ಟು ನಾನು ಕನಸಲ್ಲಿ ಮತ್ತೆ ನಮ್ಮ ರೂಮ್ ಕಿಟಕಿಯಿಂದ ಹೋಗ್ಬಿಟ್ಟು ಕಿಟಕಿ ಓಪನ್ ಮಾಡ್ತೀನಿ. ಅಲ್ಲೊಂದು ದೊಡ್ಡ ಆಲದ ಮರದ ಮೇಲೆ, ಆಲದ ಮರದ ಕೊಂಬೆ ಮೇಲೆ ನನ್ನ ಮಗಳು ಹತ್ತುತ್ತಾ ಇರ್ತಾಳೆ. ಈಗ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಸಾಮಾನ್ಯ ಕೊಂಬೆಗಳ ಮೇಲೆ ಹತ್ತೋದೆಲ್ಲ ನಡೆದಾಡೋದು ಮಾಡ್ತಿರ್ತೀವಿ, ಆ ಥರ ನಡೆದಾಡ್ತಿರ್ತಾಳೆ. ಆವಾಗ ನಾನು ಅವಳನ್ನ ಕೂಗ್ತೀನಿ, ನಿಧಿ ನಿಧಿ ಬಂದು ನನಗೆ ಬಾಗಿಲು ತೆಗಿ, ಯಾರೋ ಬಾಗ್ಲು ಹಾಕೊಂಡು ಹೊಟ್ಟೋಗಿದ್ದಾರೆ ನೋಡು ಅಂತ ಹೇಳ್ತೀನಿ. ಆ ಹೇಳೋ ಸಮಯದಲ್ಲಿ ನನ್ನನ್ನು ಒಳಗಡೆ ಕೂಡ ಹಾಕಿ ಕೋಪ ಮಾಡ್ಕೊಂಡು ಹೋದ್ರಲ್ಲ, ಆ ಯಮ್ಮ ಕೂಡ ಮರದ ಹತ್ರನೇ ನಿಂತಿರ್ತಾರೆ. ನಾನು ಮತ್ತೆ ಕಿಟಕಿಯಿಂದ ಹೇಳ್ತೀನಿ, ಯಾಕೆ ನೀವು, ಯಾರು ನೀವು ನನ್ನ ಬಾಗ್ಲು ಹಾಕೊಂಡು ಹೋದ್ರಲ್ಲ ಒಳಗಡೆಯಿಂದ ಕೂಡ ಹಾಕಿ ಅಂತ ಬೈತಾ ಇರ್ತೀನಿ ನಾನು ಕನಸಲ್ಲಿ. ಬಟ್ ಅವರೇನು ಮಾತಾಡ್ತಿರೋದಿಲ್ಲ, ಸೈಲೆಂಟಾಗಿರ್ತಾರೆ. ಆಮೇಲೆ ಎಚ್ಚರ ಆಗ್ತೀನಿ.
ಯಾಕೆ ಈ ಕನಸು ಬೀಳ್ತು ನನಗೆ? ನಾನು ನಿಜ ಹೇಳ್ತೀನಿ, ನನಗೆ ಯಾವುದೇ ಒಂದು ಕನಸನ್ನು ಕೊಟ್ಟರೆ ರಾಯರು ಅದರಿಂದ ಒಂದು ಒಳ್ಳೆ ಉದ್ದೇಶ ಇರುತ್ತೆ ಅನ್ನೋದು ತುಂಬ ಸಲ ನನಗೆ ಅನುಭವ ಆಗಿದೆ. ಮತ್ತು ಏನು ನಡೆಯುತ್ತೆ ಅನ್ನೋದನ್ನ ಅವರು ನನಗೆ ಚೆನ್ನಾಗಿ ತೋರಿಸ್ಕೊಡ್ತಾರೆ. ಬಟ್ ನಾನು ಸ್ವಲ್ಪ ಸ್ವಲ್ಪ ಪೆದ್ದಿ ಅಂತ ಹೇಳ್ಕೋಬೇಕು. ಯಾಕಂದರೆ ನನಗೆ ಸಡನ್ನಾಗಿ ಆ ಕನಸನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಆ ದಿನ ಬಂದಾಗಲೇ ನನಗೆ ಗೊತ್ತಾಗುತ್ತೆ, ಓ ರಾಯರು ಹೇಳಿದ್ರಲ್ವಾ ಅಂತ. ಸ್ಟಾರ್ಟಿಂಗ್ ನನಗೆ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ನಾನು ಎಚ್ಚರ ಆದಮೇಲೆ ಯಾಕೆ ಇವತ್ತು ಯಾರು ಆ ಮುತ್ತೈದೆ ಬಂದಿದ್ರು, ನನ್ನ ಮೇಲೆ ಕೋಪ ಮಾಡ್ಕೊಂಡು ಯಾಕೆ ಹೋದರು, ಓ ದೇವರೇ ಏನಪ್ಪ ಇದ್ರ ಕನಸಿನ ಹಿಂದೆ ಅರ್ಥ ಏನಿದೆ ಅಂತ ಹೇಳಿ ನನಗೆ ಗೊತ್ತಿರೋರಿಗೆ ನಾನು ವಾಯ್ಸ್ ನೋಟ್ ಕಳಿಸ್ತೀನಿ, ಈ ಕನಸನ್ನ ಅರ್ಥ ಬಿಡಿಸ್ತೀರಾ ನನಗೆ ಅಂತ. ಬಟ್ ಅವರೇನೂ ಹೇಳಲ್ಲ. ಮತ್ತು ನಮ್ಮ ಮನೆಯವರು ನನ್ನ ಮಗಳು ಸ್ಕೂಲಿಂದ ಬಂದಮೇಲೆ ಅವರೊಂದಿಗೆ ಶೇರ್ ಮಾಡ್ಕೋತೀನಿ, ನಿಮ್ಗೇನಾದರೂ ಗೊತ್ತಾ ಈ ಕನಸಿಂದ ಏನು ಅರ್ಥ ಆಯಿತು ಅಂತ ನನಗೆ ಹೇಳ್ತೀರಾ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ಆಗ ಅವರಿಬ್ಬರು ಹೇಳ್ತಾರೆ, ಮೋಸ್ಟ್ಲಿ ಈ ದಿವಾನ್ ಕಾಟ್ ಕೊಡ್ತಿರೋದು ಮನೇಲಿ ದೇವ್ರಿಗೆ ಇಷ್ಟ ಆಗ್ತಿಲ್ವೇನೋ ರಾಯರಿಗೆ ಅಂತ ಒಬ್ಬರು ಹೇಳ್ತಾರೆ ನನ್ನ ಹಸ್ಬೆಂಡು. ನನ್ನ ಮಗಳು ಹೇಳ್ತಾಳೆ ಏನೂ ಹೇಳೋದಿಲ್ಲ ಅವಳು, ಗೊತ್ತಿಲ್ಲ ಅಂತ ಹೇಳ್ತಾಳೆ. ನನಗನ್ಸುತ್ತೆ ನನಗೆ ರಾಯರು ತೋರಿಸ್ಕೊಡ್ತಿದ್ದಾರೆ, ದಿವಾನ್ ಕಾಟ್ ಕೊಟ್ಟ ಮೇಲೆ ಜಗಳ ಆಗುತ್ತೇನೋ ಅವಳು ದುಡ್ಡು ಕೊಡದೆ ಅಂತ, ಯಾಕೆ ಈ ಥರ ಆಗ್ತಿದೆ ಅಂದ್ಕೊಂಡು ನಾನು ನೀವೇ ಕನ್ಸು ಕೊಟ್ಟಿದ್ದಲ್ವ, ಇದರ ಅರ್ಥ ನೀವೇ ನನಗೆ ತಿಳಿಸ್ಬೇಕು ರಾಯರೇ, ನನಗೆ ಅರ್ಥ ಆಗ್ತಿಲ್ಲ ಅಂತ ಆ ದಿನ ಎಲ್ಲ ಸ್ವಲ್ಪ ತಲೆ ಕೆಡಿಸ್ಕೊಡ್ತೀನಿ, ಯಾಕೆ ಈ ಥರ ಕನ್ಸು ಬಂತು, ಯಾಕೆ ಈ ಥರ ಕನ್ಸು ಬಂತು ಅಂತ. ಅದಾದಮೇಲೆ ನಾನು ಒಂದು 3 ದಿನ ಆದಮೇಲೆ ಆ ಯಮ್ಮನ ಕೇಳ್ತೀನಿ, ಎಲ್ಲಿ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ತೊಗೊಂಡು ಹೋಗ್ತಿಲ್ಲ, ತೊಗೊಂಡು ಹೋಗಿ ತೊಗೊಂಡೋಗಿ ಅಂತ ಹೇಳ್ತೀನಿ. ಅವರು ಆಯಿತು ಎತ್ಕೊಂಡು ಹೋಗ್ತೀನಕ್ಕ, ಎತ್ಕೊಂಡು ಹೋಗ್ತೀನಕ್ಕ, ನಾಳೆ ಬರ್ತೀನಕ್ಕ, ಸಂಜೆ ಬರ್ತೀನಕ್ಕ ಅಂತ ಹೇಳ್ತಿರ್ತಾರೆ. ಮಂಗಳವಾರ ದಿನ ನಾನೇನು ಮಾಡ್ತೀನಿ, ಇಲ್ಲ ಅಮ್ಮ ಇದನ್ನು ಹೊರಗಡೆ ಇಟ್ಬಿಡೋಣ, ನನಗೆ ಮನೆ ಒಳಗಡೆ ಸ್ಪೇಸ್ ಕಮ್ಮಿ ಆಗ್ತಿದೆ, ಇದನ್ನು ನಾನು ಹೇಗಿದ್ರೂ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದೀರಲ್ಲ, ಬನ್ನಿ ಆಚೆ ಹಿಡ್ದು ಕೊಡ್ತೀನಿ, ನೀವು ಯಾವಾಗ ಬಂದು ತೊಗೊಂಡು ಹೋಗ್ತೀರಾ ತೊಗೊಂಡೋಗಿ ಅಂತ ಹೇಳಿಬಿಟ್ಟು ಎರಡನ್ನು ದಿವಾನ್ ಕಾಟು ಮತ್ತು ವಾಷಿಂಗ್ ಮಿಷಿನು ನಾನು ಅವರು ಇಬ್ಬರೇ ಹೊರಗಡೆ ತೊಗೊಂಡೋಗಿ ಇಟ್ಟಿರ್ತೀನಿ ಪ್ಯಾಸೇಜಲ್ಲಿ. ಪ್ಯಾಸೇಜಲ್ಲಿ ಇಟ್ಟ ಮೇಲೂ ಕೂಡ ಅವರು ತೊಗೊಂಡು ಹೋಗೋಲ್ಲ, ಒನ್ ಡೇ ಆದ್ರೂ 2 ಡೇಸ್ ಆದರೂ ತೊಗೊಂಡು ಹೋಗೋಲ್ಲ. ನಿನ್ನೆ ಥರ್ಸ್ಡೇ ಅಲ್ವಾ, ನಾನು ಹೇಳ್ತೀನಿ ತೊಗೊಂಡು ಹೋಗಿ ಅಕ್ಕ, ಅಲ್ಲಿ ಪಕ್ಕದಲ್ಲಿ ಡೋರ್ ಮುಂದೆನೇ ಇಟ್ಬಿಟ್ಟಿದ್ದೀವಿ, ಆ್ಯಕ್ಚುಲಿ ಅದು ಖಾಲಿ ಇತ್ತು ಮನೆ, ಯಾರಾದರೂ ನೋಡೋದಕ್ಕೆ ಬಂದರೆ ಬಾಗಿಲು ತೆಗಿಯೋಕ್ಕೆ ಕೂಡ ಡಿಸ್ಟರ್ಬ್ ಆಗುತ್ತೆ, ಪ್ಲೀಸ್ ಎತ್ಕೊಂಡು ಹೋಗಿ ಅಂತ ಹೇಳ್ತೀನಿ ನಾನು ಅವ್ರಿಗೆ ತಿಂಡಿ ತಿನ್ನೋದಕ್ಕೆ ಕೊಟ್ಬಿಟ್ಟು. ಆಗ ಅವ್ರು ಹೇಳ್ತಾರೆ, ಅಕ್ಕ ಇವತ್ತು ಖಂಡಿತ ನಾನು ಎತ್ಕೊಂಡು ಹೋಗ್ತೀನಿ ಅಕ್ಕ, 11, 11:30ಗೆ ಬರ್ತಾರೆ ಅಂತ ಹೇಳಿದ್ರು. ಅದಕ್ಕೆ ನಾನು ದುಡ್ಡು ಕೊಟ್ಬಿಟ್ಟು ತೊಗೊಂಡು ಹೋಗಬೇಕು ಅಂದಾಗ, ಅಕ್ಕ ನಾನು ತಿಂತೀರಾ ಅನ್ನದ ಮೇಲೆ ಆಣೆ ಅಕ್ಕ, ನಾನು ಖಂಡಿತವಾಗ್ಲೂ ದುಡ್ಡು ಕೊಟ್ಬಿಟ್ಟೆ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ಮೇಲೆ ನಾನು ಸರಿ ಅಲ್ವಾ ಕೊಡ್ತಾರೆ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಅವಾಗ ಏನಾಗುತ್ತೆ, ಎಷ್ಟು ಚೆನ್ನಾಗಿ ರಾಯರು ನನ್ನನ್ನು ಕಾಪಾಡ್ತಾರೆ ಎಲ್ಲ ಸಂದರ್ಭಗಳಲ್ಲಿ ಅನ್ನೋದಕ್ಕೆ ಇದು ಸಾಕ್ಷಿ ಅಂತಲೇ ಹೇಳ್ಬೋದು.
ಆ ಯಮ್ಮ ಒಂದು 5 ನಿಮಿಷ ಆದಮೇಲೆ ನನಗೊಂದು ಮಾತು ಹೇಳ್ತಾರೆ, ಅಕ್ಕ ಇವಾಗ ಬರ್ತೀವಿ ಅಕ್ಕ, ಆಟೋ ಮಾಡಿಕೊಂಡು ದಿವಾನ್ ಕಾಟ್ ತೊಗೊಂಡು ವಾಷಿಂಗ್ ಮಿಷಿನ್ ಹೋಗ್ತೀನಿ, ನನ್ನ ಜೊತೆ ನನ್ನ ಚಿಕ್ಕಮ್ಮ ಒಬ್ಬರು ಬರ್ತಾರೆ ಅಕ್ಕ, ಅವ್ರಿಗೆ ನೀವು ಯಾರು ಅಂತ ಗೊತ್ತಿಲ್ಲ ಅಕ್ಕ, ನಾನು ಹೇಳಿದ್ದೀನಿ, ನನ್ನ ಕಡೆಯಿಂದನೇ ಬರ್ತಿರೋದು ಅವರು, ನಿಮಗೆ 4,500 ರೂಪಾಯಿ ಕೊಡ್ತಾರೆ ದುಡ್ಡು ಅಕ್ಕ, ಅದರಲ್ಲಿ ನೀವು 1,500 ರೂಪಾಯಿ ಹಿಡ್ಕೊಬಿಡಿ ಅಕ್ಕ, ನನ್ನ ಕೈಲಿ ಕೊಡೋಕ್ಕಾಗದೇ ಅಷ್ಟು, ಇನ್ನು 3,000 ರೂಪಾಯಿನ ನನಗೆ ಕೊಟ್ಬಿಡಿ ಅಕ್ಕ, ಅದು ಸಂಘದ ದುಡ್ಡು ಅಕ್ಕ, ನನ್ನ ಗಂಡ ಸರಿ ಇಲ್ಲ ಅಕ್ಕ, ಅದಕ್ಕೆ ನಾನು ಆ ಯಮ್ಮನ ಕೈಲಿ ಹೇಳಿಸಿ ಕೊಡಿಸ್ತಿದ್ದೀನಿ, ಒಟ್ಟು 4,500 ರೂಪಾಯಿ ಕೊಟ್ಬಿಟ್ಟು ನಿಮ್ಮನ್ನ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾರೆ, ಬಟ್ ನೀವು 1 ರೂಪಾಯಿನೂ ಕಮ್ಮಿ ಮಾಡಬೇಡಿ ಅಕ್ಕ, ನನಗೆ 1,500 ರೂಪಾಯಿ ಇಟ್ಕೊಂಡು ಇನ್ನು 3,000 ರೂಪಾಯಿ ಅವ್ರು ಹೋದ್ಮೇಲೆ ಕೊಟ್ಬಿಡಿ ಅಕ್ಕ ಅಂತ ಹೇಳ್ತಾರೆ. ನಾನು ಅದೇ ಕನಸನ್ನ ನಂಗೆ ಅರ್ಥನೇ ಆಗಿರಲ್ಲ, ಪೆದ್ದು ಥರ ಆಯಿತು ಆಯಿತು ಬನ್ನಿ ಅಂತ ಹೇಳಿಬಿಟ್ಟು ನನ್ನ ಪಾಡಿಗೆ ನಾನು ಒಳಗಡೆ ಕೆಲಸ ಮಾಡ್ತಿರ್ತೀನಿ ಬೇರೆದು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನನಗೆ ಸಡನ್ನಾಗಿ ಫ್ಲ್ಯಾಶ್ ಆಗುತ್ತೆ, ಕನಸು ಬಂದಿತ್ತಲ್ವ ರಾಯರು ಯಾರೋ ಒಬ್ಬರು ದಿವಾನ್ ಕಾಟ್ ಮೇಲೆ ಕುತ್ಕೊಂಡು ಮುನ್ಸ್ಕೊಂಡು ಹೋಗಿತ್ತಾರ, ಓ ಆ ಕನಸಿನ ಉದ್ದೇಶ ಏನು ಇತ್ತು, ಅದ್ರ ಹಿಂದೆ ಏನು ಅರ್ಥ ಇತ್ತು, ಈ ಅಮ್ಮ ನೋಡಿದ್ರೆ ಯಾರೋ ಬರ್ತಾರೆ 4,500 ರೂಪಾಯಿ ಕೊಡ್ತಾರೆ, ನೋಡಿದ್ರೆ ನೀವು 1,500 ರೂಪಾಯಿ ಇಟ್ಕೊಳ್ಳಿ ಅಕ್ಕ, ಇನ್ನು 3,000 ರೂಪಾಯಿ ನನಗೆ ವಾಪಸ್ ಕೊಡಿ ಅಂತ ಕೇಳ್ತಿದ್ದಾರೆ, ಮೋಸ್ಟ್ಲಿ ಈ ಅಮ್ಮ ಏನಾದರೂ ಡಬಲ್ ಗೇಮ್ ಮಾಡ್ತಿದ್ದಾರಾ. ಸೊ ತಕ್ಷಣ ನನಗೆ ಫ್ಲ್ಯಾಶ್ ಆಯಿತು ಕನಸು, ಇದನ್ನೇ ರಾಯರು ನನಗೆ ತಿಳಿಸ್ಕೊಟ್ಟಿದ್ದು ಅನಿಸುತ್ತೆ, ಓ ಏನು ಮಾಡೋದು ಅಂದ್ಬಿಟ್ಟು ನಾನು ಅವ್ರಿಗೆ ಹೇಳ್ತೀನಿ, ಅಮ್ಮ ನನಗೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಇವಾಗ ಬಂದರೂ ನಾನು ಕೊಡೋಕ್ಕಾಗಲ್ಲ, ಒಂದು 10 ನಿಮಿಷ ಬಿಟ್ಕೊಂಡು ಬನ್ನಿ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹೋಗಿ ಅಂತ ಹೇಳಿ ಕಳಿಸ್ತೀನಿ. ಅವ್ರು ಹೋಗ್ತಾರೆ. ಒಂದು ಕಾಲು ಗಂಟೆ ಆದಮೇಲೆ ಒಂದು 10-20 ನಿಮಿಷ ಅಂದ್ಕೊಳ್ಳಿ, ಅದಾದಮೇಲೆ ಮತ್ತೆ ಬರ್ತಾರೆ. ಬರ್ತಾ ಜೊತೇಲಿ ಅವ್ರ ಚಿಕ್ಕಮ್ಮ ಅಂತ ಹೇಳ್ಕೊಂಡಿರ್ತಾರಲ್ಲ ಅವ್ರನ್ನೂ ಕರ್ಕೊಂಡು ಕೂಡ ಬರ್ತಾರೆ. ನನಗಷ್ಟರಲ್ಲಿ ಅರ್ಥ ಆಗಿರುತ್ತೆ ಇವರೇನೋ ಮಾಡ್ತಿದ್ದಾರೆ, ಆ ಯಮ್ಮನಿಗೆ 4,500 ರೂಪಾಯಿ ಅಂತ ಹೇಳ್ಕೊಂಡು ಬಂದಿದ್ದಾರೆ, ಅವ್ರು ಯಾರು ಅನ್ನೋದು ನನಗೆ ತಿಳಿದು ನೋಡೋಣ ರಾಯರೇ, ನೀವೇ ನನಗೆ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡೋದಕ್ಕೆ ಶಕ್ತಿ ಕೊಡಬೇಕು, ಈ ಅಮ್ಮ ಏನೋ ಮೋಸ ಮಾಡ್ತಿರೋದಂತೂ ಕ್ಲಿಯರಾಗಿ ಗೊತ್ತಾಗ್ತಿದೆ ಅಂತ ಹೇಳಿಬಿಟ್ಟು ಅವ್ರು ಬಂದಾಗ ನಾನು ಹೇಳ್ತೀನಿ, ನೀವು ಇನ್ನೊಂದು ಆಂಟಿನ ಕರ್ಕೊಂಡು ಬಂದಿರ್ತಾರೆ ಕೆಲಸದಮ್ಮ, ಅವ್ರಿಗೆ ಹೇಳ್ತೀನಿ ನೀವು ಯಾರು ಅಂತ ಕೇಳಿದಾಗ ನಾನು ಇವ್ರ ಮನೆ ಪಕ್ಕದವರೇ, ಇವ್ರ ಊರವರೇ ನಾವು ಅಂತ ಹೇಳ್ತಾರೆ. ಹೌದಾ, ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾನು ಕಮ್ಮಿ ಮಾಡ್ಕೋತೀನಿ, ಫಸ್ಟ್ ಹೇಳಿ ಈ ವಸ್ತು ತೊಗೊಂಡು ಹೋಗ್ತಿರೋದು ನಿಮಗೋ ಯಾರಿಗೆ ಬಳಸೋದಕ್ಕೆ ಅಂತ ಕೇಳ್ತೀನಿ. ಆಗ ನಮ್ಮ ಕೆಲಸದಮ್ಮ ಹೇಳ್ತಾರೆ, ಪಾತ್ರೆ ತೊಳ್ಕೊಡ್ತಾರೆ ಅವ್ರು ಯಾವಾಗಲೂ, ಅವ್ರು ಹೇಳ್ತಾರೆ ಅಕ್ಕ ಏನಿಲ್ಲ ಅಕ್ಕ ದುಡ್ಡು ಕೊಡ್ತಾರೆ ಇಸ್ಕೊಂಬಿಡಿ ನಾವು ಎತ್ಕೊಂಡು ಹೋಗ್ತೀವಿ ಅಂತ ತಪ್ಪಿಸ್ಕೊಂಡು ಹೋಗೋಕೆ ಹೋಗ್ತಿರ್ತಾರೆ. ನಾನು ಇಲ್ಲ ಇರಿ, ಯಾರಿಗೆ ಹೇಳಿ ಇದನ್ನು ಉಪಯೋಗಿಸ್ತಿರೋದು, ಇವ್ರಿಗೆ ನಮ್ಮ ಮನೆ ಕೆಲಸದಮ್ಮಂಗೆ ಆದರೆ ಒಂದು ರೇಟು, ನೀವು ತೊಗೊಂಡು ಹೋಗೋದಾದರೆ ಒಂದು ರೇಟು ಹೇಳಿ ಅಂತ ಕೇಳ್ತೀನಿ. ಅದಕ್ಕೆ ಅವರು ಬಂದಿರ್ತಾರಲ್ಲ ಒಬ್ಬರು ಆಂಟಿ, ಅಕ್ಕ ವಾಷಿಂಗ್ ಮಿಷಿನು ನನಗೆ, ದಿವಾನ್ ಕಾಟು ನಿಮ್ಮ ಮನೆ ಕೆಲಸದಮ್ಮಂಗೆ ಅಂತ ಹೇಳ್ತಾರೆ. ಆಗ ನಾನು ಹೇಳ್ತೀನಿ ಹೌದಾ, ವಾಷಿಂಗ್ ಮಿಷಿನು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದನ್ನು ಹೇಳಿಬಿಟ್ಟೆ ಅವ್ರಿಗೆ ನಾನು ಎತ್ಕೊಂಡು ಹೋಗಿ ಅಂತ ಹೇಳಿರೋದು, ಹಾಗಾಗಿ ನಾನು ತುಂಬ ಕಮ್ಮಿ ಕೇಳಿದ್ದೆ, ಏನು ಪ್ರಾಬ್ಲಮ್ ಅಂತ ಅವ್ರು ಕೇಳ್ತಾರೆ. ನೀರು ಸೋರುತ್ತೆ ಎಕ್ಸಿಟ್ ಆಗೋ ಟೈಮಲ್ಲಿ ಸ್ವಲ್ಪ ಒಂದೊಂದು ಡ್ರಾಪು ಲೀಕ್ ಆಗುತ್ತಮ್ಮ, ಅದನ್ನು ಸರಿ ಮಾಡಿಸ್ಕೊಂಡು ನೀವು ಬಳಸ್ಕೋಬೇಕು ಅಂತ ಹೇಳ್ತೀನಿ. ಆಗ ಆ ಕೆಲಸದಮ್ಮನ ಜೊತೆ ಪಕ್ಕದ ಮನೆಯಿಂದ ಒಂದು ಆಂಟಿ ಬಂದಿರ್ತಾರಲ್ಲ, ಅವ್ರು ಹೇಳ್ತಾರೆ, ನಾನು ಯಾಕೆ ತೊಗೊಂಡೋಗಲಿ ಲೀಕ್ ಆಗೋಂಥದ್ದು, ನನಗೆ ಬೇಡಿ ಅಕ್ಕ, ನೀವು ಹೇಳಿದ್ದು ಒಳ್ಳೇದಾಯಿತು ಅಂತ ಹೇಳ್ತಾರೆ. ಮತ್ತು ಕೆಲಸದಮ್ಮನೂ ಕೂಡ ಅವರು ಬೈತಾರೆ, ಈ ಥರ ನೀನು ಚೆನ್ನಾಗಿಲ್ದೇ ಇರೋದನ್ನ ಹೇಳ್ಕೊಂಡು ಕೊಡ್ಸೋಕೆ ಬಂದಿದ್ದೀಯಾ ಅಂತ ಹೇಳ್ಬಿಟ್ಟು. ನನಗೆ ನಿಜವಾಗ್ಲೂ ಬೇಜಾರಾಯಿತು. ಗುರುವಾರ ನಾನು ಯಾವತ್ತೂ ಗುರುವಾರ ಅಂತಲ್ಲ, ನನ್ನ ಬಾಯಲ್ಲಿ ಸುಳ್ಳುಗಳು ಬರೋದು ಕಮ್ಮಿ. ಆ ಯಮ್ಮ ನನಗೆ ಹೇಳ್ತಾಳೆ, 4,500 ರೂಪಾಯಿ ಅಂತ ಹೇಳಿ ಅಕ್ಕ, ಅದರಲ್ಲಿ ನೀವು 1,500 ರೂಪಾಯಿ ಇಟ್ಕೊಂಡು ನನಗೆ ಕೊಡಿ ಅಂತ. ನಾನು ಅವ್ರ ಹತ್ರ 4,500 ರೂಪಾಯಿ ಇಸ್ಕೊಂಡು ಲೀಕ್ ಆಗೋಂಥ ವಾಷಿಂಗ್ ಮಿಷಿನ್ ಕೊಟ್ಟು ಕಳಿಸಿ, ಆ ಯಮ್ಮ ನನಗೆ ಇಡೀ ಶಾಪ ಹಾಕಿ, ಅಥವಾ ಅವರೇನಾದರೂ ತುಂಬ ಜೋರು ಲೇಡಿ ಆಗಿದ್ದರೆ ಮತ್ತು ನಮ್ಮ ಮನೆ ಮುಂದೆ ಬಂದು ಜಗಳ ಆಡಿ, ನಿಜವಾಗ್ಲೂ ಇವೇನೂ ಆಗಬಾರ್ದು ಅಂತಲೇ ರಾಯರು ಆ ಕೆಲಸದಮ್ಮ ಮಾಡೋ ಮೋಸನ ನನಗೆ ನೀನು ಅವಳು ಕೊಡಬೇಡ, ಕೊಟ್ಟರೆ ಹಿಂಗಾಗುತ್ತೆ ನೀನು ಸೇಲ್ ಮಾಡಿದ್ರೆ ಅನ್ನೋದನ್ನ ನನ್ನ ಕನಸಲ್ಲಿ ಲಾಸ್ಟ್ ಫ್ರೈಡೇ ತೋರಿಸ್ಕೊಟ್ರು ಅನಿಸುತ್ತೆ. ಬೇಗ ನಾನು ಅದನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ, ಆಮೇಲೆ ಅರ್ಥ ಆಯಿತು. ಆ ಒಂದು ಆಂಟಿನ ನೋಡಿ ಕೂಡ ನನಗನ್ನಿಸ್ತು, ಅವ್ರು ಆಗ್ತಾನೆ ಬ್ಯಾಂಕಿಂದ ಬಂದಿದ್ರಂತೆ ದುಡ್ಡು ಎತ್ಕೊಂಡು, ಪಾಪ ಅಲ್ವಾ, ಯಾರಾದ್ರೇನು ನಾವು ಸುಳ್ಳು ಹೇಳಿ ಕೊಟ್ಟು ಕಳ್ಸೋದು, ಮತ್ತದು ಪ್ರಾಬ್ಲಮ್ ಆದಾಗ ಅವರು ನಮಗೆ ಶಾಪ ಹಾಕೋದು ಅಥವಾ ನಮ್ಮನೆ ಮುಂದೆ ಬಂದು ಗಲಾಟೆ ಮಾಡೋದು, ಇದ್ಯಾವುದೂ ಸರಿ ಬರಲ್ಲ. ನಾನು ಹೇಳಿದೆ, ಆಂಟಿ ಈ ಥರ ಪ್ರಾಬ್ಲಮ್ ಇದೆ, ಇಷ್ಟ ಇದ್ದರೆ ತೊಗೊಂಡೋಗಿ ಕಮ್ಮಿಗೆ ಕೊಡ್ತೀನಿ ಅಂತ ಅಂದಾಗ ಅವರು ಬೇಡಮ್ಮ ನನಗೆ ಲೀಕ್ ಆಗೋದು ಅಂತ ಹೇಳಿದ್ರು. ಕೆಲಸದಮ್ಮಂಗೆ ಕೂಡ ನಾನು ಬೈದೆ, ಈ ಥರ ಮಾಡ್ತೀಯ. ಅವ್ರ ಪ್ಲ್ಯಾನ್ ಏನಿತ್ತು ಅಂದರೆ 4,500 ರೂಪಾಯಿ ಕೊಟ್ಬಿಟ್ಟು ಆ ಯಮ್ಮನ ಹತ್ರ ಏನೇನು ಹೇಳ್ಕೊಂಡಿದ್ದಾರೋ ಗೊತ್ತಿಲ್ಲ, ದಿವಾನ್ ಕಾಟ್ನು ವಾಷಿಂಗ್ ಮಿಷಿನ್ನು ಶಿಫ್ಟ್ ಮಾಡಿಸ್ಕೊಂಡ್ಬಿಡೋಣ ಪಕ್ಕದ ಮನೆಯೇ ಒಂದೇ ವೆಹಿಕಲಲ್ಲಿ, ಮಿಷಿನ್ಗೆ 4,500 ರೂಪಾಯಿ ಅಂತ ಹೇಳ್ಬಿಟ್ಟಿದ್ದಾರೆ, ಮೋಸ್ಟ್ಲಿ ದಿವಾನ್ ಕಾಟ್ನ ಫ್ರೀಯಾಗಿ ಕೊಡ್ತಿದ್ದಾರೆ ಅಂತ ಅವ್ರ ಹತ್ರ ಹೇಳ್ಕೊಂಡಿರ್ಬೋದು. ಒಟ್ಟಿನಲ್ಲಿ ಏನಂದರೆ ರಾಯರು ನನ್ನನ್ನು ತುಂಬ ಚೆನ್ನಾಗಿ ಯಾವುದೇ ಪರಿಸ್ಥಿತಿಲೂ ನನ್ನ ಕೈ ಬಿಡದೆ ಒಂದು ಕನಸಿನ ಮೂಲಕ ಆಗಲಿ ಹೇಗಾದರೂ ಅವರು ನನ್ನನ್ನು ಎಚ್ಚೆತ್ತಿಸ್ತಾರೆ. ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿದ್ದೆ. ಅವ್ರಿಗೇನಾದರೂ ಕೊಟ್ಟು ಕಳಿಸಿದ್ರೆ ಏನಾಗ್ತಿತ್ತೋ ತಿಳಿದು, ಅಥವಾ ಕೆಲಸದಮ್ಮ ಮಾಡ್ತಿರೋ ಮೋಸ ಕೂಡ ನನಗೆ ಅರ್ಥ ಆಗ್ತಿರ್ಲಿಲ್ಲ, ಅದನ್ನು ತಿಳಿಸ್ಕೊಟ್ರು ರಾಯರು. ರಾಯರ ಬಗ್ಗೆ ಏನು ಹೇಳೋದು, ನಾನು ಆ ಯಮ್ಮಂಗೆ ಕೂಡ ಬೈದೆ, ಈ ಥರ ಯಾವತ್ತೂ ಮಾಡಬಾರ್ದು, ನನಗಾಗೋದೇ ಇಲ್ಲ ಅಕ್ಕ, 1 ರೂಪಾಯಿನೂ ಇಲ್ಲ, ನನಗೆ ಕೊಟ್ಬಿಡಿ ಅಂದರೆ ಖಂಡಿತ ಕೊಡ್ತಿದ್ದೆ, ಆದರೆ ನೀನು ಈ ಥರ ನನ್ನ ಹತ್ರ 1,500 ರೂಪಾಯಿ ಕೊಟ್ಬಿಡ್ತೀನಿ, ನನಗೆ ಕಷ್ಟ ಅಂತ ಹೇಳಿ ಬೇರೆಯವ್ರ ಹತ್ರ 3,000 ರೂಪಾಯಿ ಇಸ್ಕೊಳ್ತಿದ್ಯಲ್ಲ, ಈ ಥರ ಎಲ್ಲ ಮಾಡಿದ್ರೆ ನಿನ್ನ ದೇವರು ಕ್ಷಮಿಸಲ್ಲ ಅಂತ ಹೇಳಿ ಬೈದು ಕಳಿಸ್ದೆ. ನಿಜವಾಗ್ಲೂ ರಾಯರನ್ನ ನಂಬಿಟ್ರೆ ನಾನು ಅವ್ರಿಗೆ ಹೇಳ್ತೀನಿ, ನನ್ನ ಸಕಲ ಸರ್ವಸ್ವವೂ ನೀವೇ, ನಾನು ತಪ್ಪು ಮಾಡಿದಾಗ ಶಿಕ್ಷೆ ಕೊಡೋ ಶಿಕ್ಷಕನೂ ನೀವೇ, ಗೊತ್ತಿಲ್ಲದೆ ಬರ್ತಿರೋ ಅಂಥ ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನಗಳನ್ನ ದೂರ ಮಾಡೋ ಗುರುಗಳು ನೀವೇ ಅಂತ ಯಾವಾಗಲೂ ಹೇಳ್ತಿರ್ತೀನಿ. ಅದನ್ನು ಎಷ್ಟು ಚೆನ್ನಾಗಿ ನನಗೆ ಅಂದರೆ ಅದನ್ನು ಅಪ್ಲೈ ಮಾಡ್ತಾರೆ ರಾಯರು ಅಂದರೆ, ಏನೋ ನನಗೆ ತಿಳಿದೆ, ಏನು ನನ್ನ ಇಂಟೆನ್ಷನ್ ಇದ್ದಿದ್ದು, ಪ್ಲೇಸ್ ಖಾಲಿ ಆಗಬೇಕು, ಅಲ್ಲಿಗೆ ಬೇರೆ ರೀಪ್ಲೇಸ್ ಮಾಡೋಣ, ಇದನ್ನು ಶಿಫ್ಟ್ ಎಲ್ಲ ಯಾರಾದರೂ ತೊಗೊಂಡೋದ್ರೆ ಸಾಕು. ಆದರೆ ನಾನು ಹೇಳೋರಿಗೆ ಸತ್ಯ ಹೇಳೇ ಹೇಳಿದೆ, ಈ ಥರ ಪ್ರಾಬ್ಲಮ್ ಇದೆ ಚೂರು, ಅದನ್ನು ಸರಿ ಮಾಡಿಸ್ಕೊಂಡ್ರೆ ಇನ್ನೂ ತುಂಬ ದಿನ ಬಳಸ್ಬೋದು ಅಂತ ಹೇಳೇ ಕೊಟ್ಟಿದ್ದು. ನೋಡಿದ್ರೆ ನಮ್ಮ ಮನೆ ಕೆಲಸದಮ್ಮ ಅದರಲ್ಲಿ ದುಡ್ಡು ಹೊಡೆಯೋದಕ್ಕೆ ಪ್ಲ್ಯಾನ್ ಮಾಡಿದರು. ಅದನ್ನು ರಾಯರು ಎಷ್ಟು ಚೆನ್ನಾಗಿ ನನಗೆ ಅರ್ಥ ಮಾಡಿಸಿದ್ರು ಅಂತಂದರೆ, ರಾಯರ ಬಗ್ಗೆ ಏನು ಹೇಳಲಿ, ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ನನ್ನ ಜೀವನದಲ್ಲಂತೂ ಎಷ್ಟು ಒಂದೊಂದು ದಿನವೂ ಒಂದೊಂದು ಥರ ಪವಾಡಗಳೇ ಮಾಡ್ತಿದ್ದಾರೆ, ಅಷ್ಟು ಅನುಗ್ರಹಿಸ್ತಿದ್ದಾರೆ. ಮತ್ತು ನನಗೆ ಪ್ರತಿದಿನ ರಾಯರು ಹೂ ಪ್ರಸಾದದ ಮೂಲಕ ಆಶೀರ್ವಾದ ಮಾಡ್ತಾರೆ. ತುಂಬಾ ನನಗೆ ಸಂತೋಷ ಆಗುತ್ತೆ. I love you so much Rayappa. Shrikrishna ಅರ್ಪಣ ಮಸ್ತು.